ಸರ್ ಹೇಳಿ, ಇವತ್ತು
ಇವತ್ತು ರಾಮಕೃಷ್ಣ ಅವ್ರದ್ದು ಹುಟ್ಟುಹಬ್ಬ, ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ದೇವರು ಆರೋಗ್ಯ, ಐಶ್ವರ್ಯ, ಸಕಲ ಸವಲತ್ತನ್ನು ಕರುಣಿಸಲಿ ಅಂತ ಇವತ್ತಿನ ದಿವಸ ನಾನು ಶುಭ ಹಾರೈಸ್ತಾ ಇದ್ದೀನಿ ಅವರಿಗೆ.
ಜೆಡಿಎಸ್ ಸಂಘಟನೆಯಲ್ಲಿ ರಾಮಕೃಷ್ಣ
ಈಗಾಗಲೇ ನಾವು ಮೌಖಿಕವಾಗಿ ರಾಮಕೃಷ್ಣವ್ರನ್ನ ಈ ದಾಸನಪುರ ಹೋಬಳಿಯ ಅಧ್ಯಕ್ಷರನ್ನಾಗಿ, ಜೆಡಿಎಸ್ನ ಅಧ್ಯಕ್ಷರನ್ನಾಗಿ ಮೌಖಿಕವಾಗಿ ಆಯ್ಕೆ ಮಾಡಿದ್ದೀವಿ. ಮುಂದೆ ನಿಖಿಲ್ ಕುಮಾರಸ್ವಾಮಿಯವರು ಮತ್ತು ನಮ್ಮ ಕುಮಾರಸ್ವಾಮಿಯವ್ರದ್ದು ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲು ಇದ್ದೀವಿ ಯಲಹಂಕದಲ್ಲಿ. ಆಗ ಅವ್ರಿಗೆ ಅವತ್ತು ಏನು ಪ್ರಮಾಣ ಪತ್ರ ನೀಡಬೇಕು ಅಂತ ಅವ್ರ ಹಸ್ತದ ಮುಖಾಂತರ ನೀಡಲು ಬಯಸಿದ್ದೀವಿ.
ಸರ್ ಹೇಳಿ, ಇವತ್ತು
ಇವತ್ತು ರಾಮಕೃಷ್ಣ ಅವ್ರದ್ದು ಹುಟ್ಟುಹಬ್ಬ, ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ದೇವರು ಆರೋಗ್ಯ, ಐಶ್ವರ್ಯ, ಸಕಲ ಸವಲತ್ತನ್ನು ಕರುಣಿಸಲಿ ಅಂತ ಇವತ್ತಿನ ದಿವಸ ನಾನು ಶುಭ ಹಾರೈಸ್ತಾ ಇದ್ದೀನಿ ಅವರಿಗೆ.
ಜೆಡಿಎಸ್ ಸಂಘಟನೆಯಲ್ಲಿ ರಾಮಕೃಷ್ಣ.
ಈಗಾಗಲೇ ನಾವು ಮೌಖಿಕವಾಗಿ ರಾಮಕೃಷ್ಣವ್ರನ್ನ ಈ ದಾಸನಪುರ ಹೋಬಳಿಯ ಅಧ್ಯಕ್ಷರನ್ನಾಗಿ, ಜೆಡಿಎಸ್ನ ಅಧ್ಯಕ್ಷರನ್ನಾಗಿ ಮೌಖಿಕವಾಗಿ ಆಯ್ಕೆ ಮಾಡಿದ್ದೀವಿ. ಮುಂದೆ ನಿಖಿಲ್ ಕುಮಾರಸ್ವಾಮಿಯವರು ಮತ್ತು ನಮ್ಮ ಕುಮಾರಸ್ವಾಮಿಯವ್ರದ್ದು ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲು ಇದ್ದೀವಿ ಯಲಹಂಕದಲ್ಲಿ. ಆಗ ಅವ್ರಿಗೆ ಅವತ್ತು ಏನು ಪ್ರಮಾಣ ಪತ್ರ ನೀಡಬೇಕು ಅಂತ ಅವ್ರ ಹಸ್ತದ ಮುಖಾಂತರ ನೀಡಲು ಬಯಸಿದ್ದೀವಿ.